ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಜ್ಞಾನೋಕ್ತಿಗಳ ಗ್ರಂಥ ಇಪ್ಪತ್ತೆರಡನೇ ಅಧ್ಯಾಯ ವಚನ ಇಪ್ಪತ್ತ ಎರಡು. ಬಡವರಿಗೆ ದಿಕ್ಕಿಲ್ಲ ಎಂದು ಅವರನ್ನು ಶೋಷಣೆಗೆ ಗುರಿ ಮಾಡಬೇಡ, ನ್ಯಾಯಾಲಯದಲ್ಲಿ ಆ ದಟ್ಟ ದರಿದ್ರರನ್ನು ಬಾಧಿಸಬೇಡ, ಸರ್ವೇಶ್ವರನೇ ಅವರ ಪರವಾಗಿ ವಾದಿಸುವರು. Praise the Lord. ಅದ್ಭುತಕರವಾದ ವಚನ. ಬಡವರು, ದಿಕ್ಕಿಲ್ಲದವರು, ಅವರನ್ನ ಶೋಷಣೆ ಮಾಡಬೇಡ, ಅವರನ್ನು ಅನ್ಯಾಯವಾಗಿ ಹಿಂಸಿಸಬೇಡ, ಅವರಿಗೆ ಮೋಸ ಮಾಡಬೇಡ. ಕಾರಣ, ನಮಗೆ ಯಾರೂ ಸಹಾಯಕರು ಇಲ್ಲವಲ್ಲ ಎಂದು ತತ್ತರಿಸಿ ಹೋಗುವ ನಿಸ್ಸಹಾಯಕ ಸ್ಥಿತಿಯಲ್ಲಿ ಸರ್ವೇಶ್ವರನೇ ಅವರ ಪರವಾಗಿ ವಾದಿಸುವರು. ಸೂರೆ ಮಾಡ ಬಂದವರ ಪ್ರಾಣವನ್ನು ಆತನೇ ಸೂರೆ ಮಾಡುವನು. ನಾಶ ಮಾಡಲು ಬಂದ ವ್ಯಕ್ತಿಗಳನ್ನ ಆತನೇ ನಾಶ ಮಾಡುವನು. ಇವತ್ತು ನನಗೆ ಬಹಳ ಇಷ್ಟವಾದದ್ದು, ಸರ್ವೇಶ್ವರನೇ ಅವರ ಪರವಾಗಿ ವಾದಿಸುವರು. ಬಡವರು, ದರಿದ್ರರು, ದೀನದಲಿತರು, ನಿಸ್ಸಹಾಯಕರು, ಬಲಹೀನಾವಸ್ಥೆಯಲ್ಲಿರುವವರು, ನಮಗೆ ಜನಬಲ, ಹಣಬಲ, ರಾಜಕೀಯ ಬಲ, ಯಾವ ಬಲವೂ ಇಲ್ಲ ಎಂದು ಸರ್ವೇಶ್ವರನನ್ನೇ ಆಶ್ರಯಿಸಿಕೊಂಡವರು ಭಾಗ್ಯವಂತರು. ಕಾರಣ, ಸರ್ವೇಶ್ವರನೇ ಅವರ ಪರವಾಗಿ ವಾದಿಸುವರು. ಈ ವಾಕ್ಯವನ್ನ ಓದುವಾಗ ಪವಿತ್ರಾತ್ಮರು ಪ್ರೇರೇಪಣೆ ಮಾಡಿದಂತ ಒಂದು ಘಟನೆ ಅದ್ಭುತಕರವಾದದ್ದು. ಒಂದು ಅರಸರುಗಳ ಗ್ರಂಥದಲ್ಲಿ ನಾವು ನೋಡುತ್ತೇವಲ್ವಾ, ಅಲ್ಲಿ ನಾಬೋತನ ಒಂದು ದ್ರಾಕ್ಷಾ ತೋಟ. ಅಲ್ಲಿ ನಾಬೋತ ಎಂಬ ಒಬ್ಬ ವ್ಯಕ್ತಿ ಒಂದು ಸಣ್ಣ ತೋಟವನ್ನ ಮಾಡಿಕೊಂಡು, ಒಂದು ಸಣ್ಣ ಗುಡಿಸಲನ್ನ ಹಾಕಿಕೊಂಡು ತನ್ನ ಜೀವನವನ್ನ ಕಳೆಯುತ್ತಿದ್ದ. ಆ ತೋಟದ ಮೇಲೆ ಆ ಊರಿನ ಅರಸ ಆಹಾಬ ರಾಜನ ಕಣ್ಣು ಆ ಮನೆಯ ಮೇಲೆ, ಆ ಜಾಗದ ಮೇಲೆ ಬಿತ್ತು. ಅವನು ಬಂದು ಆ ನಾಬೋತನಿಗೆ ಕೇಳುತ್ತಾನೆ, ಈ ಜಾಗವನ್ನ ನನಗೆ ಕೊಟ್ಟು ಬಿಡು, ಇದಕ್ಕಿಂತ ನಿನಗೆ ಇನ್ನೂ ದೊಡ್ಡದಾದ ಜಾಗವನ್ನ ಕೊಡುತ್ತೇನೆ ಎಂಬುದಾಗಿ. ಆದರೆ ಆತ ಹೇಳುತ್ತಾನೆ, ಯಜಮಾನರೇ, ದಯವಿಟ್ಟು ಕ್ಷಮಿಸಿ, ಇದು ನನ್ನ ಪೂರ್ವಜರಿಂದ ಬಂದಂತ ಪಿತ್ರಾರ್ಜಿತ ಸೊತ್ತು, ಇದನ್ನ ನಾನು ಮಾರುವುದಿಲ್ಲ, ಇದನ್ನ ಕೊಡಲು ನನಗೆ ಮನಸ್ಸಿಲ್ಲ, ಇಷ್ಟು ಮಾತ್ರ ನನಗೆ ಸಾಕು ಎಂದು ಆ ಒಂದು ಚಿಕ್ಕ ಜಾಗವನ್ನು ಅತಿ ಪ್ರೀತಿಯಿಂದ ಅವನು ಪೋಷಣೆ ಮಾಡಿ ಅದನ್ನ ಸಂರಕ್ಷಣೆ ಮಾಡ್ತಾ ಇರ್ತಾನೆ. ಆದರೆ ಆಹಾಬ ರಾಜ ಬೇಸರದಿಂದ ಮನೆಗೆ ಬಂದಾಗ ಅವನ ಹೆಂಡತಿ ಅಬಿಗೈಲಳು, ಯಾಕೆ ರಾಜನ ಮುಖ ಕಳೆಗುಂದಿದೆ ಎಂದು ಕೇಳುವಾಗ ರಾಜ ಹೇಳುತ್ತಾನೆ, ಈ ತರ ಆ ಜಾಗ ತುಂಬಾ ಚೆನ್ನಾಗಿದೆ, ಅದು ಚಿಕ್ಕದಾದರೂ ನನಗೆ ಅದು ಬೇಕು ಅಂತ ಅನ್ನಿಸ್ತಾ ಇದೆ ಅಂತ. ಅಲ್ಲಿ ಆಹಾಬನ ಹೆಂಡತಿ ಅಬಿಗೈಲಳು, ಸಾರಿ ಎಸಬೆಲ್ ರಾಣಿ, ಕರೆಕ್ಟ್, ಎಸಬೆಲ್ ರಾಣಿ ಆಕೆ ಮೊದಲೇ ಆ ದೇವರಿಗೆ ವಿರುದ್ಧವಾಗಿ ಜೀವಿಸುತ್ತಿದ್ದ ಮಹಿಳೆ. ಆತ ತನ್ನ ಗಂಡನ ಜೀವ ಜೀವನ ಕ್ರಮವನ್ನ ತಪ್ಪು ದಾರಿಗೆ ಸೆಳೆದುಕೊಂಡು ಹೋಗಿದ್ದು ಮಾತ್ರವಲ್ಲದೆ ತಪ್ಪಾದ ಆಲೋಚನೆಯನ್ನು ಸಹ ಕೊಡುತ್ತಾಳೆ. ನೀವು ನೆಮ್ಮದಿಯಿಂದಿರಿ, ನಾನು ಅದನ್ನು ನಿಮಗೆ ಕೊಡಿಸುತ್ತೇನೆ ಎಂದು ತಪ್ಪಾದ ರೀತಿಯಲ್ಲಿ ಆ ಊರಿನ ಜನರನ್ನ ಪ್ರಚೋದಿಸಿ, ಆ ನಾಬೋತನು ದೇವದೂಷಣೆ ಮಾಡುತ್ತಿದ್ದಾನೆ, ನಾಬೋತನ ಜೀವನ ಎಂದು ತಪ್ಪು ತಪ್ಪಾದ ಮಾತುಗಳನ್ನ ಹೇಳಿ ದೊಂಬಿ ಎಬ್ಬಿಸಿ ಅನೇಕರು ಗಲಭೆಯಲ್ಲಿ ಆ ವ್ಯಕ್ತಿಯನ್ನ ಕೊಂದು ಹಾಕಿ ಬಿಡುತ್ತಾರೆ. ಆತ ಸತ್ತ, ನಾಬೋತ ಸತ್ತ ಎಂಬ ವರ್ತಮಾನ ಬಂದ ಕೂಡಲೇ ಎಸಬೆಲ್ ರಾಣಿ ಆಹಾಬನಿಗೆ ಹೇಳುತ್ತಾಳೆ, ನನ್ನ ಅರಸನಿಗೆ ಇಗೋ ಆ ಜಾಗವನ್ನ ನಾನು ಪ್ರೀತಿಯಿಂದ ಕೊಡುತ್ತೇನೆ ಎಂಬುದಾಗಿ. ಆಹಾಬನು ಖುಷಿಯಾಗುತ್ತಾನೆ. ಇದು ಯಾರಿಗೂ ಈ ಒಂದು ನಾಬೋತನ ಕೊಲೆಯ ಹಿನ್ನೆಲೆ, ಅವನ ಸಾವಿನ ಹಿನ್ನೆಲೆ ಯಾಕೆ ಏನು ಎಂದು ಯಾರಿಗೂ ಗೊತ್ತಾಗದಿದ್ದರು ಎಲ್ಲವನ್ನು ಎಸಬೆಲ್ ರಾಣಿ ಆ ಹಣದ ಮದದಿಂದ ಮುಚ್ಚಿ ಹಾಕಿದರೂ ಸಹ ಸರ್ವೇಶ್ವರನು ಇದನ್ನು ಕಣ್ಣಾರೆ ಕಂಡರು. ನಾಬೋತನಿಗೆ ಆದ ಅನ್ಯಾಯವನ್ನ ಅವರು ಸರಿಗಡಿ ಸರಿಪಡಿಸಲು ಮುಂದಾದರು. ಯಾವ ರೀತಿ ಎಂದರೆ ತನ್ನ ಪ್ರವಾದಿಯನ್ನ ಕಳುಹಿಸಿ ಹೇಳುತ್ತಾರೆ, ನಾಳೆ ಇಷ್ಟರ ಹೊತ್ತಿಗೆ ನಿನ್ನ ಆ ನೀನು ಸತ್ತು ಹೋಗುವೆ, ನಿನ್ನ ಹೆಂಡತಿಯ ರಕ್ತವನ್ನ ನಾಯಿಗಳು ನೆಕ್ಕುತ್ತವೆ ಎಂಬುದಾಗಿ. ಸರ್ವೇಶ್ವರನು ನಾಬೋತನ ಪರವಾಗಿ ವಾದಿಸಿ ಅವನಿಗೆ ಆದ ಅನ್ಯಾಯಕ್ಕೆ ಸರಿ ಕಟ್ಟುವಂತೆ ರಾಣಿ ಮತ್ತು ಆ ಆಹಾಬ ರಾಜ ಇಬ್ಬರು ಮೃತಪಟ್ಟು ಪ್ರವಾದಿಯ ಮೂಲಕ ಹೇಳಿದಂತೆ ಅವರ ರಕ್ತವನ್ನ ನಾಯಿಗಳು ನೆಕ್ಕುತ್ತಾ ಇರುತ್ತದೆ. ಆದ ಕಾರಣ ಪರರ ಆಸ್ತಿಗೆ ಕಣ್ಣು ಹಾಕಬೇಡ, ಪರರ ಆಸ್ತಿಯನ್ನ ಮೋಸದಿಂದ ವಂಚನೆಯಿಂದ ಪಡೆದುಕೊಳ್ಳಬೇಡ ಎಂಬುದಾಗಿ. ಆದ ಕಾರಣ ಸರ್ವೇಶ್ವರನೇ ಅವರ ಪರವಾಗಿ ವಾದಿಸುವರು. ದಿಕ್ಕಿಲ್ಲದವರಿಗೆ, ಅನಾಥರಿಗೆ, ವಿಧವೆಯರಿಗೆ ನೆರವು ನೀಡಿರಿ, ಬಲಾತ್ಕಾರದಿಂದ ಅವರಿಂದ ಏನನ್ನು ಕಿತ್ತುಕೊಳ್ಳಬೇಡಿ ಎಂಬುದಾಗಿ. ಕರ್ತರಾದ ಯೇಸುವೆ, ಈ ಮುಂಜಾನೆ ವೇಳೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬರಲ್ಲಿ ಈ ಜೀವಸ್ವರ ನಮ್ಮ ಜೀವನವನ್ನ ಕ್ರಮಪಡಿಸಲಿ ಸ್ವಾಮಿ. ನಮ್ಮ ದೇವರ ವಾಕ್ಯ ನಮ್ಮನ್ನು ಕನ್ನಡಿಯಂತೆ, ಆ ಕನ್ನಡಿಯ ಮುಂದೆ ನಿಂತಾಗ ಆ ಕನ್ನಡಿ ಹೇಗೆ ನಮ್ಮ ತಪ್ಪುಗಳನ್ನು ತೋರಿಸುತ್ತದೋ, ನಮ್ಮ ನಮ್ಮ ಒಂದು ಅಂದ ಚಂದವನ್ನ ಸರಿಪಡಿಸಿಕೊಳ್ಳಲು ಸಹಾಯ ಮಾಡುತ್ತದೋ, ಹಾಗೆ ದೇವರ ವಾಕ್ಯ ಪರಿಶುದ್ಧವಾದ ದೈವಿಕ ಕನ್ನಡಿ, ಆ ದರ್ಪಣದ ಮುಂದೆ ನಿಂತಾಗ ನಮ್ಮ ಜೀವಿತದ ತಪ್ಪುಗಳನ್ನು ಸರಿಪಡಿಸಿಕೊಳ್ಳಲು ದೇವರು ಮತ್ತೊಂದು ಅವಕಾಶವನ್ನು ನಮಗೆ ನೀಡುವವರಾಗಿದ್ದಾರೆ. ಅನ್ಯಾಯವಾಗಿ ಯಾರದಾದರೂ ಆಸ್ತಿ ಪಾಸ್ತಿ ಮೋಸ ವಂಚನೆ ಮಾಡಿದ್ದರೆ ಅವರಿಗೆ ಎರಡು ಪಟ್ಟು ಹಿಂದಿರುಗಿಸಿಕೊಟ್ಟು ಅವರ ಜೀವನವನ್ನ ನಾವು ಸರಿಪಡಿಸಲು ಮುಂದಾಗೋಣ. ಮಾತ್ರವಲ್ಲ, ಸರ್ವೇಶ್ವರನೇ ನನ್ನ ಪರವಾಗಿ ವಾದಿಸುವರು. ಇವತ್ತು ನನಗೆ ಆಸ್ತಿ ಕಿತ್ಕೊಂಡಿದ್ದಾರೆ, ನನಗೆ ಅನ್ಯಾಯ ಆಗಿದೆ, ನನಗೆ ಮನೆ ಇಲ್ಲ, ಜಮೀನು ಬರಬೇಕಾಗಿತ್ತು, ಕೋರ್ಟಲ್ಲಿ ನನಗೆ ಮೋಸ ಆಗಿದೆ ಎಂದು ಅನೇಕರು ಕಣ್ಣೀರಿನಿಂದ ತ ಪರಿತಪಿಸ್ತಾ ಇರಬಹುದು. ನಮಗೆ ಸಹಾಯಕರು ಯಾರೂ ಇಲ್ಲವಲ್ಲ ಎಂದು ಅಂಥವರಿಗೆ ಈ ಜೀವಸ್ವರ ಭರವಸೆಯ ವಾಕ್ಯವಾಗಿ, ಜೀವ ಕೊಡುವ ವಾಕ್ಯವಾಗಿ, ಕಾರ್ಯ ಮಾಡುವ ವಾಕ್ಯವಾಗಿ ಪರಿಣಮಿಸುತ್ತದೆ. ಮಗನೇ ಮಗಳೇ, ಭಯಪಡಬೇಡ, ಸರ್ವೇಶ್ವರನೇ ನಿನ್ನ ಪರವಾಗಿ ವಾದಿಸಿ ನ್ಯಾಯಾಲಯದಲ್ಲಿ ನಿನ್ನ ವಿರುದ್ಧ ಸುಳ್ಳು ಹೇಳುವ ನಾಲಿಗೆ ಸೇದಿ ಹೋಗುವುದು. ನಿನಗೆ ಜಯವನ್ನು ತಂದುಕೊಟ್ಟು ನಿನ್ನನ್ನು ಆಶೀರ್ವದಿಸಿ ಅಭಿಷೇಕಿಸುವ ರಕ್ಷಕನಾದ ಪ್ರಭು ಯೇಸು ನಿನ್ನ ಪರವಾಗಿ ವಾದಿಸಿ ನ್ಯಾಯವನ್ನು ಒದಗಿಸಿಕೊಟ್ಟು, ದೇವರು ಜೀವಂತರು, ದೇವರು ನನ್ನ ಮೊರೆಯನ್ನು ಆಲಿಸಿದ್ದಾರೆ, ನಿರ್ಗತಿಕನು ಮೊರೆಯಿಡಲು ಸರ್ವಾಪತ್ತಿನಿಂದ ದೇವರು ಅವರನ್ನು ಬಿಡುಗಡೆ ಮಾಡಿದರು ಎಂಬ ವಾಕ್ಯ ನಮ್ಮ ಜೀವಿತದಲ್ಲಿ ಕಾರ್ಯ ಮಾಡಿ ಯೇಸುವಿಗೆ ನಾವು ಸಾಕ್ಷಿಗಳಾಗಿ ನಿಲ್ಲುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.